ಏ ಸೂರ್ಯಪ್ರಕಾಶ್, ಬಡ್ಡಿ ಮಗನ, ನನ್ನ ಕೈಯಿಂದ ನನ್ನ ಸಾಲ ಪಡ್ಕೊಂಡು ಚಿಕ್ಕದೊಂದು ದೋಣಿ ಇಟ್ಕೊಂಡು ಹತ್ತಾರು ಬೋಟ್ಗಳ ಮಾಲೀಕನಾಗಿರುವ ನನ್ನನ್ನೇ ನೀನ್ ಎದುರಾಕೊಡ್ತಿದ್ಯಾ? ಏಯ್, ಅದಕ್ಕೆ ನಿನ್ನನ್ನ ಅವತ್ತೇ ಅವತ್ತೇ ಸಮುದ್ರದ ಸುಳಿಯಲ್ಲಿ ಸಿಲುಕಿಸಿ ಸಾಯಿಸ್ಬೇಕು ಅಂತ ಪ್ರಯತ್ನ ಪಟ್ಟೆ. ಆದ್ರೆ ಅದು ಹೇಗೋ ನೀನ್ ಬದುಕೊಂಡ್ಬಿಟ್ಟೆ. ಆದ್ರೂ ನನ್ಗೇನ್ ಚಿಂತೆ ಇಲ್ಲ ಕಣ, ಯಾಕಂದ್ರೆ ನೀನು ನನ್ ಬೇಟೆನೇ ಅಲ್ಲ, ನನ್ ಬೇಟೆನೇ ಬೇರೆ ಐತೆ. ಅದೇ ಅದೇ ಆ ಬುಲೆಟ್ ಭುವನೇಶ್ವರ, ಅವರನ್ನ ಸಾಯಿಸ್ಬೇಕು ಅಂತ ಪ್ರತಿ ಕ್ಷಣ ಕೈಯಲ್ಲಿ ಬಂದೂಕನ್ನ ಹಿಡ್ಕೊಂಡು ರಣ ಹದ್ದಿನ ತರ ಕಾಯ್ತಾ ಇದ್ದೀನಿ. ಜೀವನ ಕುಲಕರ್ಣಿ, ನರಸಿಂಹ ಕುಲಕರ್ಣಿ, ಸೈಲೆಂಟ್ ಆಗಿದ್ರೆ ರಾಮ, ವೈಲೆಂಟ್ ಆದ ರಾವಣ. ಏಯ್, ನನ್ನ ಮನೆಯ ದ್ವಾರವನ್ನು ಒಡೆದು ಬಂದಿರುವ ಹೆಬ್ಬುಲಿ ಯಾರು ನೀನು?
जिंदगी देता है परमेश्वर, मगर तकदीर लिखता है ಭುವನೇಶ್ವರ್, ಬುಲೆಟ್ ಭುವನೇಶ್ವರ್. ನಿನ್ನ ಹಣೆ ಬರದ ಸೂತ್ರನ ಸುಸೂತ್ರವಾಗಿ ಎಳಿಸಲು ಬಂದಿದ್ದೇನೆ, ನನ್ನ ಪಾಲಿನ ಯಮ ಕಿಂಕರ.
ಶಮಕಿಂಕರ. ಪ್ರತಿ ದಿನ, ಪ್ರತಿ ಕ್ಷಣ, ಪ್ರತಿ ನಿಮಿಷ ನಿನ್ನ ಬರುವಿಕೆಯನ್ನ ಕಾಯ್ತಾ ಇರೋ ಈ ಕುಲಕರ್ಣಿಯ ಮನೆಗೆ ನೀನಾಗಿ ಎಂಟ್ರಿ ಕೊಟ್ಟಿದ್ಯಾ ಅಂದ್ರೆ ಮಗನೇ, ಇದೇ ಕಣ, ಇದ ಕಾಲಚಕ್ರ ಅಂತ ಹೇಳೋದು.
ಏ ಮಿಸ್ಟರ್ ಕುಲಕರ್ಣಿ, ಅಂದು ಕಾಲಂತಕನ ರೂಪ ತಾಳಿ ನನ್ನನ್ನು ಸಾಯಿಸಲು ಪ್ರಯತ್ನಪಟ್ಟೆ. ಬಟ್ ಆದರೆ ನಾ ಹಿಡಿದ ಚಕ್ರವ್ಯೂಹದಲ್ಲಿ ಲೆಕ್ಕವಿಲ್ಲದಷ್ಟು ಕೋಟಿ ಕೋಟಿ ಕಳೆದುಕೊಂಡೆ ನೀನು. ಆದರೂ ನಿನ್ನ ಸೊಕ್ಕೊಡಗಲಿಲ್ಲ.
ಏ ಚಂಡಾಲ, ಇದ ಇದೇ ತರ ನಿಮ್ ತಂದೆನೂ ಕೂಡ ನನ್ ಜೊತೆ ಗಾನ್ ಮಸ್ತಿ ಮಾಡಕ್ ಬಂದು ನನ್ ಕೈಯಿಂದಾನೆ ಸತ್ತೋದು ಅನ್ನೋದು ನಿನ್ನ ಚೆನ್ನಾಗಿ ಗೊತ್ತಿರ್ಬೇಕಲ್ಲ.
ಗೊತ್ತು. ಅದೇ ಕಾರಣಕ್ಕೆ ನಿನ್ನನ್ನು ಆ ಯಮನ ಸದನಕ್ಕೆ ಕಳಿಸಲು ಆ ಬ್ರಹ್ಮ ನನ್ನನ್ನು ಸೃಷ್ಟಿಸಿದಾನೆ ಅಂತ ನಿನಗೆ ಗೊತ್ತಿರಬೇಕಲ್ಲ. ಲೇ ಕುಲಕರ್ಣಿ, ಹರಿಶ್ಚಂದ್ರ ಘಾಟ್ನಲ್ಲಿ ನಿನಗೋಸ್ಕರ ಆರಡಿ ಮೂರಡಿ ಗುಂಡಿನ ತೋಡಿಟ್ಟಿದ್ದೀನಿ. ನನ್ನ ನನ್ನ ತಂದೆಯ ಕೊಂದ ಪ್ರತೀಕಾರಕ್ಕಾಗಿ ನಿನ್ನ ತಲೆಯನ್ನೇ ಕತ್ತರಿಸಿ ಆ ಗುಂಡಿಗೆ ಮುಚ್ಚಿ ನಿನ್ನ ಸಮಾಧಿ ಮಾಡಿ ನಿನ್ನ ಪ್ರಾಣನ ನನ್ನ ತಂದೆಯ ಆತ್ಮಕ್ಕೆ ಗಿಫ್ಟ್ ಆಗಿ ಕೊಡ್ತೀನಿ. ಲೇ ಕುಲಕರ್ಣಿ, ಹಾಗಂತ ನಾನು ನಿನಗೆ ಇಷ್ಟು ಬೇಗ ಸಾಯಿಸಲ್ಲ. ಯಾಕೆಂದ್ರೆ ಈ ಬುಲೆಟ್ ಬೋರ್ಜಿನ ಲಾಜಿಕ್ ಏನಂತ ನಿನಗೆ ಚೆನ್ನಾಗಿ ಗೊತ್ತು. ಮ್ಯಾಚ್ ಗೊತ್ತಿಲ್ಲ. I mean ನನ್ನ ಮುಂದಿನ ಬೇಟೆ ನಿನ್ನ ಮುದ್ದಿನ ಮಗಳು ನನ್ನ ರಗಿಣಿ ಅಮೃತಾರ್ಷಿಣಿ.
ಲೇ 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 ಏನ ಹೇಳ್ತಾ ಇದ್ದೀಯ ನೀನು? ನೋಡು, ನನ್ನ ತಂಟೆಗೆ ಏನಾರು ಬಂದವರನ್ನ ನಾನು ಸುಮ್ಕೆ ಬಿಟ್ಟಿವ್ನೆ. ಆದ್ರೆ ನನ್ನ ಮಗಳ ತಂಟೆಗೆ ಏನಾರು ಬಂದಿದೆ ಹೌದಾದ್ರೆ ಇದೇ ಬಂದೂಕಿನ ಗುಂಡು ನಿನ್ನ ಎದೆಯೊಳಗಿರತ್ತೆ, ಎಚ್ಚರ. ನೋಡು, ಆ ಬ್ರಹ್ಮ ನಿನ್ನನ್ನ ಸೃಷ್ಟಿಸಿರ್ಬೋದು, ಆದ್ರೆ ಆ ಬ್ರಹ್ಮನಿಗೆ ಅಪ್ಪ ಕಣ ನಾನು.
ಬ್ರಹ್ಮನಪ್ಪ ಲೇ ಕುಲಕರ್ಣಿ, ಬ್ರಹ್ಮವರದ ಹಣೆ ಬರದಲ್ಲಿ ನನ್ನ ಸಾವು ನಿನ್ನ ಕೈಲಿದೋ, ನಿನ್ನ ಸಾವು ನನ್ನ ಕೈಲಿದೋ, ಅದನ್ನು ಕಾಲ ಡಿಸೈಡ್ ಮಾಡುತ್ತೆ. ನೋಡ್ ಕುಲಕರ್ಣಿ, ಜನ್ಮಕ್ಕೆ ಕಾರಣ ಬ್ರಹ್ಮ, ಆದರೆ ಬ್ರಹ್ಮದ ಹಣೆ ಬರವನೇ ಜನ್ಮಕ್ಕೆ ಕಾರಣ ಬ್ರಹ್ಮ, ಆದರೆ ಬ್ರಹ್ಮನ ಬ್ರಹ್ಮ ತನ್ನ ತಲೆಯನ್ನು ಕರೆಸಿದಾಗ ಮತ್ತೆ ಹುಟ್ಟಿಸಿಕೊಳ್ಳಲಾಗಲಿಲ್ಲ ಆ ಬ್ರಹ್ಮನಿಗೆ. ಅಂತದ್ರಲ್ಲಿ ನೀನ್ಯಾವ ಬ್ರಹ್ಮನಪ್ಪ?
ಏಯ್, ಒಂದಲ್ಲ ಎರಡಲ್ಲ, ಬರೋಬ್ಬರಿ ಇಪ್ಪತ್ನಾಲ್ಕು ವರ್ಷ ನನ್ ಜೊತೆನೆ ಇದ್ಕೊಂಡು ನನ್ನ ಬಿಸ್ನೆಸ್ ಅನ್ನ ಸರ್ವನಾಶ ಮಾಡಿದ್ಯಾ ನೀನು. ಅದಕ್ಕೆ ಅದಕ್ಕೆ ನಿನಗೆಲ್ಲ ಕಣ ಪುನರ್ಜನ್ಮ.
ಲೇ ಕುಲಕರ್ಣಿ, ಬರೀ ಬಂದು ಹಿಡಿದು ನಿಂತಿದ್ದಕ್ಕೆ ಮಾತ್ರ ನೀನೇನು ದೊಡ್ಡ ಗಂಡು ಅಂತ ತಿಳಿದುಕೊಂಡಿದ್ಯಾ? ಲೇ ಕುಲಕರ್ಣಿ, ದೀಪಾವಳಿ ಹಬ್ಬಕ್ಕೆ ಪಕ್ ಮಕ್ಕಳಿಡುವ ಪಟಾಕಿ ಬಿಸಿ ಹಿಡ್ಕೊಂಡು ಅದು ನನ್ನ ಮುಂದೆ ಅವಾಜ್ ಆಗ್ತಾ ಇದೆಯಾ? ಲೇ ಕುಲಕರ್ಣಿ, ಇಲ್ಲಿ ಆಟ ಯಾವುದು ಅಖಾಡ ಯಾವುದು ಅನ್ನೋದು ಮುಖ್ಯವಲ್ಲ. ಆಡೋ ಆಟ ಗೊತ್ತಿರ್ಬೇಕು, ನೋಡೋ ನೋಟ ಖಡಕ್ ಆಗಿರ್ಬೇಕು. ಲೇ ಕುಲಕರ್ಣಿ, ಬೇಕಾಗಿಲ್ಲ ನನಗೆ ಪುನರ್ಜನ್ಮ. ಇದೇ ಒಂದು ಜನ್ಮದಲ್ಲಿ ನನ್ನಿಂದ ನಿನ್ನಿಂದ ನೀಚರ ನಿರ್ನಾಮ. ಈ ಭುವನೇಶ್ವರ ಕಲಿಯುಗದ ಚಂಡ ವಿಕ್ರಮ.
ಚಂಡ ವಿಕ್ರಮ ಸಾಕು ಮಾಡ ನಿನ್ನ ಚಂಡ ವಿಕ್ರಮ ಹಂಗಾಮವನ್ನ. ಲೇ ಭುವನೇಶ್ವರ, ನೋಡು, ನಿನಗೆ ಜನ್ಮ ನೀಡಿದ್ದು ಉಚಿತ ಬ್ರಹ್ಮ, ಆದ್ರೆ ನನ್ನ ಕೈಯಿಂದ ಸಾವು ನಿನಗೆ ಖಚಿತ. ಇವನು ಗುಡುಗು ಗುಡುಗು ಇದ್ದ ಹಾಗೆ. ಈ ಹುಡುಗಿನ ಆರ್ಭಟಕ್ಕೆ ಯಾವ ಶತ್ರುನು ಬದುಕಿ ಉಳಿದಿಲ್ಲ ಈ ಸಮಾಜದಲ್ಲಿ.
ಲೇ ಕುಲಕರ್ಣಿ, ನೀನು ಗುಡುಗು, ಆದರೆ ನಾನು ಸಿಡಿಲು. ಒಮ್ಮೆ ಸಿಡಿಲು ಬಡಿತೆಂದರ ತತ್ತರಿಸಿ ಹೋಗಬೇಕು ನಿನ್ನ ವಂಶ. ಲೇ ಕುಲಕರ್ಣಿ, ನೇಸರ ಬರ್ತಾನೆ ನಿನ್ನ ಮನೆಗೆ ಬೆಳಕು ಕೊಡಲು. ಬೈ, ಈ ಭುವನೇಶ್ವರ ಬರ್ತಾನೆ ನಿನ್ನ ಮನೆಯ ಅಂಧಕಾರ ಮಾಡಲು.
ಏ ಲುಚ್ಚ ನನ್ನ ಮಗನೇ, ಇವತ್ತು ನೀನ್ ನನ್ನ ಮನೆ ಕಾಲಿಟ್ಟರ ಗಳಿಗೆ ಚೆನ್ನಾಗೈತೆ, ಅದಕ್ಕೆ ನೀನ್ ಬದುಕೊಂಡಿದ್ಯಾ. ಆದ್ರೆ ನನ್ನನ್ನು ಮಾತ್ರ ನೀನ್ ಇದೇ ತರ ಕೆಣಕ್ತಾ ಇದ್ರೆ ನಿನ್ನನ್ನ ನಾನು ಸುಮ್ಮನೆ ಬಿಡಲ್ಲ. ಆ
ದುರ್ಮರಣ. ಲೇ ಕುಲಕರ್ಣಿ, ದುರ್ಮಾರ್ಗದಲ್ಲಿ ಸಾಗುವ ನಿನ್ನಂತ ದುರ್ಮತಿ ದುರ್ಮತನಿಗೆ ದುರ್ಮುಹೂರ್ತದಲ್ಲಿ ದುರ್ಮರಣ ಅಂತ ಆ ಸೃಷ್ಟಿಕರ್ತ ನಿನ್ನ ಹಣೆಯಲ್ಲೇ ಗಿಚ್ಚಿದ್ದಾನೆ. ಲೇ ಕುಲಕರ್ಣಿ, ಯಾವ ಮುಹೂರ್ತದಲ್ಲಿ ನೀನು ನನ್ನ ತಂದೆಯನ್ನು ಬಲಿ ತೆಗೆದುಕೊಂಡೆಯೋ ಅದೇ ಮುಹೂರ್ತದಲ್ಲಿ ನಿನ್ನನ್ನು ಬಲಿ ಪಡೆದು ಬರು ಬರುವೆ. ನಿನ್ನ ಮಗಳ ಪ್ರಿಯಕರನಾಗಿ ಅಲ್ಲ, ನಿನ್ನ ಬಾಳಿನ ಸೂತ್ರಧಾರನಾಗಿ. ಲೇ ಕುಲಕರ್ಣಿ, ಈಗಲಾದ್ರೂ ಗೊತ್ತಾಯ್ತಾ ನಾನು ಯಾರು ಅಂತ? ಯಾಚಕನಾಗಿ ಬಂದರೆ ವರ ನೀಡುವ ಭುವನೇಶ್ವರ್, ವಿಶ್ವಾಸಘಾತನಾಗಿ ಬಂದರೆ ಪ್ರಾಣ ಹಿಂಡುವ ಹೆಡೆ ಎತ್ತಿದ ನಗರ. ಆ ಹೆಡೆ ಎತ್ತಿದ ನಗರ ಮತ್ತೆ ಬರುವೆ. ಅಲ್ಲಿಯವರೆಗೂ ಬಿ ಅಲರ್ಟ್.
ಛೆ! ಹೆಡೆ ಎತ್ತಿದ ಮಿಡಿ ನಾಗರ. ಲೇ ಭುವನೇಶ್ವರ್, ನೀನು ಹೆಡೆ ಎತ್ತಿದ ಮಿಡಿ ನಾಗರವಾದ್ರೆ ಈ ಕುಲಕರ್ಣಿ ಕೈಯಲ್ಲಿ ನಾಗಭೂಷಣ ಐತಿ ಕಣ. ನಿನ್ನಂತ ಮಿಡಿ ನಾಗರಲ್ಲ, ಎಂತಂತ ದೊಡ್ಡ ದೊಡ್ಡ ಹಾವುಗಳೇ ಬಂದ್ರು ನನ್ನ ಮುಂದೆ ಅವು ಚಿಕ್ಕವೇ. ಯಾಕಂದ್ರೆ ಈ ನರಸಿಂಹ ಕುಲಕರ್ಣಿ ಕರುಣೆ ತೋರಿದ್ರೆ ಕರುಣಾಮಯಿ, ರೊಚ್ಚಿಗೆದ್ರೆ ಕಾಳಿಂಗ ಸರ್ಪ.